ಎಂತ ಬೊಳ್ಳ ಬರಲಿ ಮಳೆ ಬರಲಿ, ನಂದು ವಾಟರ್ ಥೆರಪಿ ಜಾರಿಯಲ್ಲಿ ಇರಬೇಕಷ್ಟೇ. ಅಲ್ಲಿ ನೋಡಿದ್ರು ಈ ಬಿಳಿ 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 ಕಲ್ಲು ಕೂರನಿ. ಇದು ನೋಡಿ, ಇದು ಫುಲ್ ಚೇಂಜ್ ಆಗಿದೆ ನಿನ್ನೆ ಇದಕ್ಕೆ. ಮೊನ್ನೆ ಅಲ್ಲೆಲ್ಲ ತಗ್ಗಿತ್ತು ಕೂರನಿ.
ಅಲ್ಲ, ಈ ಟಿಂಕಿ ಬೆಳಗಿಂದೆಷ್ಟು ಸಲಿ. ಹಾಯ್ ಎಲ್ರಿಗೆ ಸಹ good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವರಿಬ್ಬರು ನಿನ್ನೆ ಎಂಥದೋ ಕಿತಾಪತಿ ಮಾಡ್ಕೊಂಡು ಬಂದಿದ್ದಾರೆ ಆಯಿತಾ. ಈ ಕೋಳಿ ಇವನಿಗೆ ಇಲ್ಲಿ ಒಂದು ಗಾಯದ್ದು ಕಾಣಿಸ್ತದ, ಗಾಯ ಆಗಿ ಇಷ್ಟು ದಪ್ಪ ಆಗಿದೆ ಮುಖ. ಸೇಮ್ ಇವನಿಗೆ ಸಹ ಅದೇ ಪೋರ್ಷನಲ್ಲಿ ಕಚ್ಚಿದ್ದು ನೋಡಿ. ಇಲ್ಲಿ ಇಬ್ಬರಿಗೆ ಸಹ ಅರಿಶಿನ ಹಾಕಿ ರಾತ್ರಿ ಮಲಗಿಸಿದ್ದು ನಾನು. ಎಂತ ಕಚ್ಚಿಸ್ಕೊಂಡು ಬಂದಿದ್ದಾರೆ, ಎಲ್ಲಿ ಕಚ್ಚಿಸ್ಕೊಂಡು ಬಂದಿದ್ದಾರೆ ಅಂತ ನಂಗೆ ಗೊತ್ತಿಲ್ಲ. ಅಂದರೆ ಎಂತ ಇದು ಸೊಳ್ಳೆಯ ಅಥವಾ ಹಾವು ಅಂತ ಗೊತ್ತಿಲ್ಲ. ಇದು ನೋಡಿ ಇಲ್ಲಿಗೆ ಪೆಟ್ಟು ಕೊಟ್ಟಿದೆ, ಹೇಗೆ ಉಂಟು ನೋಡಿ. ನಾನು ಅರಶಿನ ಎಣ್ಣೆಯಲ್ಲಿ ಕಲಸಿ ಹಚ್ಚಿ ಮತ್ತು ನೋವಿನ ಎಣ್ಣೆ ಉಂಟಲ್ಲ ಅದು ಹಾಕಿದ್ದು. ಜಂಡು ಬಾಮ್ ಎಲ್ಲ ಹಾಕಿದರೆ ಕಣ್ಣಿಗೆ ಉರಿತದಲ್ಲ, ಅದಕ್ಕೋಸ್ಕರ ಅಯೋಡೆಕ್ಸ್ ಅಂಥದ್ದೆಂತ ಹಾಕಲಿಲ್ಲ ಉರಿಯುವಂಥದ್ದು. ನಿನ್ನೆ ಬೊಬ್ಬೆನೇ ಬೊಬ್ಬೆ, ನಾನು ಮುಟ್ಲಿಕ್ಕಿಲ್ಲ, ಬೈಯುವುದೇ ಇಬ್ಬರು ಸಹ. ಪಾಪ ಚಿಕ್ಕವರಲ್ಲ, ದೊಡ್ಡವರಿಗೆ ಆದರೆ ಕಚ್ಚಿದರೆ ಅವರು ಅಂದರೆ ಅಭ್ಯಾಸ ಆಗಿರ್ತದೆ ದೊಡ್ಡವರಿಗೆ. ಇವರಿಗೆ ಮೊದಲ ಸಲ ಕಚ್ಚಿದ್ದು, ಹಾಗೆ ಇಬ್ಬರೂ ನನಗೆ ಬೈಯುವುದೇ ಬೈಯುವುದು, ಮುಟ್ಲಿಕ್ಕಿಲ್ಲ. ಹೀಗೆ ಜಸ್ಟ್ ಟಚ್ ಮಾಡಿದರೂ ಬೈತಿದ್ರು. ಈಗ ಮಲಗಿದ್ದಾರೆ, ಹಾಲೆಲ್ಲ ಕುಡಿದು ಬೆಳಿಗ್ಗೆ.
ಟಿಂಕಿ ಎಂತ ಓ ಅಂತ ಕೇಳ್ಚುದಿವ. ಓ ಹೋಗುವ ಹೋಗುವ ಹೋಗುವ. ವೆದರ್ ನೋಡಿ, ಈಗ 10 ಗಂಟೆ ಆಯಿತು ಬೆಳಿಗ್ಗೆ, ಹೀಗೆ ಉಂಟು ವೆದರ್. ನಿನ್ನೆ ಮಳೆಗೆ ಇನ್ನೂ ಸಹ ಮೋಡವೇ ಉಂಟು. ನಿನ್ನೆ ತೋಟಕ್ಕೆ ನೀರು ಬಂದಿತ್ತಲ್ಲ, ಈ ಟಿಂಕಿ ಬೆಳಗಿಂದ ಎಷ್ಟು ಸಲ ಹೀಗೆ ಮಾಡಿದ್ದು ಗೊತ್ತಾ? ನಾನೀಗ ಫೋನ್ ತಗೊಂಡು ಬಂದ ಮೇಲಿಂದ ಓ ಅಂತ ಮಾಡ್ತಿದ್ದಾನೆ.
ನಿನ್ನೆ ತೋಟಕ್ಕೆ ನೀರು ಬಂದಾದ್ಮೇಲಿಂದ ಮಂಗಗಳು ಬಂದಿತ್ತಂತೆ. ಹಾಗೆ ಮಂಗಗಳು ಎಲ್ಲ ಸಹ ಇದು ಅಡಿಕೆ ಎಳ್ದು ಹಾಕಿದೆ. ನೀರು ಬಂದಾಗ ಎಳ್ದು ಹಾಕಲಿಲ್ಲ, ನೀರು ಬಂದು ಎಲ್ಲ ನೀರು ತೋಟದಿಂದ ಖಾಲಿ ಆದಮೇಲೆ ಬಂದು ಎಳ್ದು ಹಾಕಿದ್ದಾರೆ. ಹಾಗೆ ಅಪ್ಪ ಇವತ್ತು ಬೆಳಿಗ್ಗೆ ತೋಟಕ್ಕೆ ಹೋಗುವಾಗ ನೋಡಿದ್ದಾರೆ, ಅಡಿಕೆ ಎಂತ ಮಾಡಲಿಲ್ಲ ತೊಂದರೆ ಇಲ್ಲ, ಇರುವ ಅಡಿಕೆ ಎಲ್ಲ ಹೆಕ್ಕಿಕೊಂಡು ಬಾ, ಬೆಳಿಗ್ಗೆದು ಮೋಡ ನೋಡಿದರೆ ಇವತ್ತು ಸಹ ಅಷ್ಟೇ ಮಳೆ ಬರ್ತದೆ ಅಂತ ಹೇಳ್ತಾ ಇದ್ದರು. ಅಪ್ಪ ಸ್ವಲ್ಪ ತಾಲೂಕು ಪಂಚಾಯತಿಯಲ್ಲಿ ಕೆಲಸ ಉಂಟು, ಹಾಗೆ ಗಣಿಯೊಟ್ಟಿಗೆ ಬೆಳಿಗ್ಗೆ ಹೋಗಿದ್ದಾರೆ. ಇಲ್ಲಾಂತ ಹೇಳಿದರೆ ಅವರು ಇರ್ತಿದ್ರು, ಬೇಲಿದೆಲ್ಲ ಕೆಲಸ ಸರಿ ಮಾಡಿ ಬಂದಿದ್ದೇನೆ ಅಂತ ಹೇಳಿದರು. ಈಗ ನನಗೆ ಹೋಗಿ ಈಗ ಇರುವ ಅಡಿಕೆ ಎಲ್ಲ ಹೆಕ್ಕಿಕೊಂಡು ಬರಬೇಕು, ಇಲ್ಲಾಂದರೆ ಇವತ್ತು ನಿನ್ನೆ ಥರ ಮಳೆ ಬಂದರೆ ಅದು ಕೂಡ ಹೋಗ್ತದೆ.
ಮೊನ್ನೆ ಬಂದ ಮಣ್ಣೆಲ್ಲ ಹೋಗಿದೆ, ಇವತ್ತೊಂದು ಸ್ವಲ್ಪ ಲೆವೆಲ್ ಆಗಿದೆ ಅಂತ ಹೇಳ್ಬೋದು. ಆದರೆ ನಾನು ಕಡ್ದಿಟ್ಟದ್ದೆಲ್ಲ ಎಲ್ಲೆಲ್ಲೆಲ್ಲೆಲ್ಲಿ ಹರಡಿ ಹೋಗಿದೆ. ಮೊನ್ನೆ ಅಷ್ಟು ಗಲೀಜು ನಿಲ್ಲಲಿಲ್ಲ, ಆದರೆ ನಾವು ಕ್ಲೀನ್ ಮಾಡಿದ್ರಿಂದ ಆಲ್ಮೋಸ್ಟ್ ಈ ಥರ ಈ ಥರ ಬಂದು ನಿಂತಿದೆ ಬಿಟ್ಟರೆ ಅಲ್ಲಲ್ಲಲ್ಲಿ ಹರಡಲಿಲ್ಲ. ಹುಲ್ಲೆಲ್ಲ ಮಲಗಿದೆ, ಮೊನ್ನೆ ಎಲ್ಲ ಎದ್ದಿತ್ತು ಒಂದು ವಾರ ಬಿಸಿಲಿದ್ದದ್ರಿಂದ. ಇನ್ನು ಇದು ಇರಲಿಕ್ಕೆ ಸಾಧ್ಯವೇ ಇಲ್ಲ, ಹಾಗೆ ಆಗಿದೆ. ದಾಟಲಿಕ್ಕೆ ಒಂದು ಪಾಪು ಥರ ಹಾಕಿದ್ರು ಅಪ್ಪ, ಅದು ಕೂಡ ಹೋಗಿದೆ. ಇದೆಲ್ಲಿದೋ ಪೀಸ್ ಬಂದು ನಿಂತಿದೆ ಇಲ್ಲಿ, ಪಾಪು ಕೂಡ ಇಲ್ಲ ಮಾರೆ ದಾಟಲಿಕ್ಕೆ. ಒಂದು ಅಡ್ಡ ನಾನೇ ಇಟ್ಟದ್ದಾಯ್ತಾ ಮೊನ್ನೆ, ಏನೋ ತಪ್ಪಿ ನಂಗೆ ಕಡಿಲಿಕ್ಕಾಗಲಿಲ್ಲ ಅಂತ ಎಲ್ಲ ಬಂದು ಇಲ್ಲಿ ಹೊಂದಿ ನಿಂತಿದೆ ನೋಡಿ. ನೀರೆಲ್ಲ ತಂದು ಹೊಂದಿಸಿದೆ. ಇದರಲ್ಲಿ ಅಡಿಕೆ ಸಾಧಾರಣ ಇರ್ಬೋದು, ಅಂದರೆ ಇದರೊಳಗಡೆ ಮಿಕ್ಸ್ ಆಗಿರ್ತದೆ, ನಾವು ತೆಗೆದ್ರೆ ಸಿಗ್ತದೆ, ಇಲ್ಲಾಂತ ಹೇಳಿದ್ರೆ ಎಲ್ಲ ಬೊಳ್ಳಕ್ಕೆ ಹೋಗಿರ್ಬೋದು. ಮೊನ್ನೆ ಇಲ್ಲಿ ಹುಲ್ಲಿರಿತಿದ್ದದು, ಸೊ ಇಲ್ಲಿಗೆ ಇಷ್ಟಕ್ಕೆ ನೀರು ಬರಲಿಲ್ಲ, ಮತ್ತು ಎಲ್ಲ ಕಡೆ ನೀರು ಬಂದಿದೆ. ಇದೊಂದು ಮರ ಬಿದ್ದಿತ್ತು, ಇದು ನೋಡಿ ಹೇಗೆ ಬೇರೆ ಬೇರೆ ಅಂದರೆ ಸ್ಟ್ರೈಟ್ ಇತ್ತು ನೀವು ನೋಡಿದರೆ. ಈಗ ನೋಡಿ ಅಂತೆ ಆಚೆ ಈಚೆ ಆಗಿದೆ, ಅಂದರೆ ನೀರು ಅಷ್ಟು ಫೋರ್ಸಲ್ಲಿ ಬಂದಿದೆ ಅಂತ. ಇಲ್ಲೆಲ್ಲ ಅಡಿಕೆ ಕಸ ಕಡ್ಡಿ ಸ್ಟಾಕ್ ಆಗಿದೆ. ಇದೊಂದು ಗರ್ದೆ ಹೋಗಿದೆ ಎಲ್ಲ ಕೂಡ. ಮೊನ್ನೆ ಸಹ ಹೀಗೆ ಆಗಿತ್ತು. ಈ ವರ್ಷ ಇದರದ್ದು ಕೆಲಸ ಮಾಡಲಿಲ್ಲ ಆದರೆ ಇದು ತೆಂಗಿನಕಾಯಿ ಗಿಡ ಹೋದದ್ದು ಅಂತಲೇ ಅರ್ಥ. ನೀರೀಗ ತೋಟದಲ್ಲಿ ಅಂದರೆ ಹೊಳೆಯಲ್ಲಿ ಸಹ ಇಲ್ಲ. ನಿನ್ನೆ ಒಟ್ಟು ನೀರು ಬಂದಿದೆ, ಇಡೀ ಎಲ್ಲೆಲ್ಲಿಂದ ನೀರೆಲ್ಲ ಉಂಟು ಅದೆಲ್ಲ ಸ್ಟಾಕ್ ಆಗಿ ಬಂದಾಗೆ ಉಂಟು, ಒಟ್ಟು ಡ್ಯಾಮನ್ನು ಓಪನ್ ಮಾಡಿದಾಗೆ. ಅಪ್ಪ ಹೇಳಿದಕ್ಕಿಂತ ಸಹ ಸುಮಾರು ಈಚೆಗಡೆ ಎಲ್ಲ ಬಂದು ಅಡಿಕೆ ಎಲ್ಲ ಹೆಕ್ಕಿದೆ, ಮಂಗಗಳು ಎಳ್ದು ಹಾಕಿದೆಲ್ಲ ಸೇರಿ ಒಂದು ನಾನು ಹಿಡಿತೇನಲ್ಲ ಬಕೆಟ್ ಥರ, ಅದು ಇನ್ನೊಂದು ಅಪ್ಪ ಮಾಡಿದಾರಲ್ಲ ಅದರಲ್ಲಿ ಫುಲ್ ಆಯಿತು. ಹಾಗೆ ಇನ್ನು ಅದನ್ನು ಮನೆಗೆ ಕೊಂಡೋಗುದು, ಇನ್ನೊಮ್ಮೆ ಹೊಳೆಗೆ ಸಹ ಹೋಗಿ ಬರುವ ಅಂತ. ಒಂದು ಸೈಡಲ್ಲಿ ನಮ್ಮದು ಪೋರ್ಷನಲ್ಲಿ ತೋಟ ಸಹ ಉಂಟಲ್ಲ, ಅದನ್ನು ಸಹ ನೋಡಿದಾಗ ಆಗ್ತದೆ. ಈಗ ಹೋಗ್ತಿದ್ದೇನೆ ಹೇಗೆ ಆಗಿದೆ ಅಂತ. ನಿನ್ನೆ ನೀರಿಗೆ ಉಂಟಲ್ಲ ಒಂದಿಷ್ಟು ಪೋರ್ಷನ್, ಅಂದರೆ ಇಲ್ಲಿ ಮುಂಚೆ ನಮ್ಮ ತೋಟದಲ್ಲಿ ರಬ್ಬರ್ ಹಾಕಿದ್ರು. ರಬ್ಬರ್ ಟ್ಯಾಪಿಂಗ್ ಮಾಡಲಿಕ್ಕೆ ಕಷ್ಟ ಆಗ್ತದೆ, ಅಪ್ಪನಿಗೊಬ್ಬರಿಗೆ ಬೆಳಿಗ್ಗೆದ್ದು ಮಾಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿ ಅದನ್ನು ಕಡಿಸಿದ್ದು. ಸೊ ಆ ಪೋರ್ಷನ್ ಜಾಗ ಚೂರು ಎತ್ತರ, ಅಲ್ಲಿ ಬಿಟ್ಟು ಬೇರೆ ಆಲ್ಮೋಸ್ಟ್ ಎಲ್ಲ ಸಹ ತೋಟ ನೀರಲ್ಲಿ ಮುಳುಗಿತ್ತು ನಿನ್ನೆ 2 ಗಂಟೆ ಮಳೆಗೆ. ಇದು ನೋಡಿ, ಇದು ಸಹ ನೀರು ಮೊನ್ನೆ ಸಹ ಹೀಗೆ ಆಗಿತ್ತು. ನಮ್ಮ ಪಂಪು ಸ್ಟ್ಯಾಂಡ್ ಎಲ್ಲಿರುದಾಯ್ತಾ, ಇದಕ್ಕೆ ಇಲ್ಲಿ ತನಕ ನೀರು ಬರಲಿಲ್ಲ ನೋಡಿ, ಇಲ್ಲಿಗೆ ನೀರು ಬರಲಿಲ್ಲ ಅಂತ ಒದ್ದೆ ಆಗಲಿಲ್ಲ ನೋಡಿ ಅಂತೆ. ಇದು ಯಾವುದು ಒದ್ದೆ ಆಗಲಿಲ್ಲ, ಇದು ಇದ್ದಿದ್ರೆ ಇದೆಲ್ಲ ಹೋಗಬೇಕಿತ್ತು ನೀರು ಬಂದಿದ್ರೆ. ಇಲ್ಲಿ ತನಕ ನೀರು ಬಂದಿದೆ, ಅದರ ಫೌಂಡೇಶನ್ ತನಕ. ಇಷ್ಟು ವರ್ಷದಲ್ಲಿ ನೀರು ಬಂದಿದೆ ಆಯ್ತಾ, ಆದರೆ ಇಲ್ಲಿ ತನಕ ನಮ್ಮ ಪಂಪು ಸ್ಟ್ಯಾಂಡಿಗೆ ನೀರು ಬಂದಂತಲೇ ಇಲ್ಲ.
ಆ ಲೆಕ್ಕದಲ್ಲಿ ಮುಳುಗಬೇಕಿತ್ತು. ಓ, ಅಲ್ಲಿ ಬೇರೆ ಕಂದಕವೇ ಆಗಿದೆ. ಓ, ಅಲ್ಲಿ ಒಂದು ಕಡೆ. ನಿನ್ನೆ ಎಲ್ಲಾದರೂ ಇಲ್ಲೆಲ್ಲ ಬಂದಿದ್ರೆ ಉಂಟಲ್ಲ, ಗ್ಯಾರಂಟಿ ಬೇರೆ ಪರಲೋಕಕ್ಕೆ ಹೋಗ್ತಿದ್ವಾ ಅಂತ, ಅಷ್ಟು ನೀರು ಬಂದಿದೆ. ಹೊಳೆದು ಶೇಪೇ ಚೇಂಜ್ ಆಗಿದೆ ಅಂತ. ಹೊಳೆ ಹೀಗೆ ಸ್ಟ್ರೈಟ್ ಹೋಗ್ತಿತ್ತು, ಈಗ ಆ ಸೈಡಿಗೆ ಹೊಡೆದು ಹೋಗ್ತದೆ. ಅಂದರೆ ಆಚೆಗಡೆ ಒಬ್ಬರದ್ದು ತೋಟ ಉಂಟು, ಅದೆಲ್ಲ ಎಂತ ಹೇಳಿ ದರೆ ಕುಸಿದಿದೆ ಅಂತ ಹೇಳ್ತಾರಲ್ಲ, ಹಾಗೆ ಆಗಿದೆ. ಕೂರ ಕೂರ, ಹಾಂ ಎಂತ ಇವ ನಿನ್ನೆ ಸಹ ನೀರು ನೋಡಲಿಕ್ಕೆ ಬಂದಿದ್ದ. ಮಳೆಗಾಲದಲ್ಲಿ ಮಳೆ ಬರ್ತದಲ್ಲ, ಅಂದರೆ ಈಗ ಈ ಜೂನು ಜುಲೈ ಆಗಸ್ಟ್ ಟೈಮಲ್ಲೆಲ್ಲ ಬರ್ತದಲ್ಲ, ಅದು ಮಳೆ ಅಲ್ಲ ಅಂತೆ. ಅಪ್ಪ ಮುಂಚೆ ಹೇಳುದು, ನೀವೆಲ್ಲ ನೋಡಲಿಲ್ಲ, ಒಂದೊಂದು ಮಳೆ ಬಂದರೆ ಎಷ್ಟು ನೀರು ಬರ್ತದೆ ಅಂತ ಹೇಳಿದರೆ ಅದು ಅರ್ಧ ಗಂಟೆ ಆದರೂ ಇರಲಿ, 2 ಗಂಟೆ ಆದರೂ ಇರಲಿ, ಇಡೀ ಲೋಕ ಮುಳುಗಿಸುವಷ್ಟು ನೀರು ಬರ್ತದೆ ಅಂತ ಹೇಳ್ತಿದ್ರು ಅಪ್ಪ, ನಾವು ನೋಡಲಿಲ್ಲ ಅಂತ. ಈಗ ಈ ವರ್ಷ 2 ಸಲ ನೋಡಿದಾಗೆ ಆಯಿತು. ಅಂದರೆ 2 ಗಂಟೆ ಮಳೆಯಲ್ಲಿ ಊರೆಲ್ಲಾದರೂ ತಗ್ಗಲ್ಲಿದ್ದರೆ ಪೂರ್ತಿ ಮುಳುಗಿ ಹೋಗ್ತಿತ್ತು, ಹಾಗೆ ಆಗಿದೆ. ಅಷ್ಟು ನೀರು ಬಂದಿದೆ. ನಾನು ಅಷ್ಟು ನೀರು ಬಂದದ್ದು ಅಂತ ಕಣ್ಣಾರೆ ನೋಡಿದ್ದು ನಿನ್ನೆಯೇ, ಇಲ್ಲ ಅಂತ ಹೇಳಿದರೆ ರಾತ್ರಿ ಬಂದು ಹೋಗ್ತದೆ ನೀರು, ಹಾಗೆ ಆಗ್ತಿತ್ತು. ಈ ಸಲ ಮಧ್ಯಾಹ್ನ ಮಳೆ ಬಂದದ್ರಿಂದ ಗೊತ್ತಾದ್ದು ನಮಗೆ ಹಾಗೆ. ಇದು ನೋಡಿ, ಇದು ಫುಲ್ ಚೇಂಜ್ ಆಗಿದೆ ನಿನ್ನೆ ಇದಕ್ಕೆ. ಮೊನ್ನೆ ಅಲ್ಲೆಲ್ಲ ತಗ್ಗಿತ್ತು ಕೂರ ನಿಂತ ಪ್ಲೇಸ್ ನೋಡಿ ಅಂತೆ. ಇವಾಗ ಅಲ್ಲೆಲ್ಲ ಎಂತ ಮರಳು ಕಲ್ಲು ಕಲ್ಲು ಚಿಕ್ಕ ಚಿಕ್ಕದೆಲ್ಲ ಬಂದು ನಿಂತಿದೆ. ಇದು ನೋಡಿ, ನಾನು ಮೊನ್ನೆ ವಿಡಿಯೋ ಮಾಡುವಾಗ ಇಲ್ಲಿ ಫುಲ್ ನೀರಿತ್ತು. ಈಗ ನೋಡಿ ಆಚೆ ಈಚೆ ಎತ್ತರ ಜಾಗ ಆಗಿ ಮಿಡ್ಲಿಂದ ನೀರು ಹೋಗ್ತಾ ಉಂಟು, ಕಾಲುವೆಯಲ್ಲಿ ನೀರು ಹೋದಾಗೆ. ಎಂತ ಬೊಳ್ಳ ಬರಲಿ ಮಳೆ ಬರಲಿ, ನಂದು ವಾಟರ್ ಥೆರಪಿ ಜಾರಿಯಲ್ಲಿ ಇರಬೇಕಷ್ಟೇ ನನ್ನ ಪಾಲಿಸಿ. ಮಳೆ ಈ ಸಲ ಫುಲ್ ಶೇಪ್ ಚೇಂಜ್ ಮಾಡಿದೆ, ಅಂದರೆ ಅದರದ್ದು ಹರಿವನ್ನು ಬೇರೆ ಕಡೆ ತಿರುಗಿಸಿದೆ. ಇಲ್ಲಾಂತ ಹೇಳಿದರೆ ಈಗ ಕೂರ ಹೋಗ್ತಿದ್ದಾನೆ ನೋಡಿ, ಆ ಶೇಪಲ್ಲಿ ನೀರು ಹರಿತಿತ್ತು. ಆದರೆ ಇದು ಎತ್ತರಾಗಿ ಆಚೆಗಡೆ ತಗ್ಗಾಗಿದೆ, ಅಲ್ಲಿ ತಗ್ಗಾಗಿ ಅಲ್ಲಿಂದ ನೀರು ಹೀಗೆ ಹರಿದು ಹೋಗ್ತಾ ಉಂಟು. ವಿಚಿತ್ರ ಆಗಿದೆ ನೋಡಲಿಕ್ಕೆ, ನನಗೆ ಆಶ್ಚರ್ಯ ಆಗ್ತಾ ಉಂಟು. ಕಲ್ಲುಗಳದ್ದು ರಾಶಿಯೇ ಬಂದಿದೆ, ಎಲ್ಲ ಕಡೆ ಕಲ್ಲೇ ಕಾಣ್ತುಂಟು ನೋಡಲಿಕ್ಕೆ ಹೋದರೆ. ಇಲ್ಲೆಲ್ಲ ಬರಲಿಕ್ಕೆ ಆಗ್ತಿರ್ಲಿಲ್ಲ, ಅಂದರೆ ಅಷ್ಟು ಫೋರ್ಸಲ್ಲಿ ನೀರು ಬರ್ತಿತ್ತು ಇಲ್ಲಿ. ಈಗ ಇಲ್ಲಿ ಎಂತ ಇಲ್ಲ, ಅಲ್ಲಿ ಹೋಗ್ತಾ ಉಂಟು ನೀರೆಲ್ಲ. ಫುಲ್ ಎತ್ತರ ಆಗಿದೆ ಇಲ್ಲಿ ಪ್ಲೇಸ್. ಈ ಪೋರ್ಷನಲ್ಲಿ ಫುಲ್ ಎತ್ತರ ಆಗಿ ಅಲ್ಲಿಂದ ನೀರು ಹರಿದು ಹೋಗ್ತುಂಟು ನೋಡಿ ಅಂತೆ. ಅಲ್ಲಿ ನೋಡಿದ್ರು ಈ ಬಿಳಿ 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 ಕಲ್ಲು. ಕೂರನಿಗೆ ಎಂತ ಅಷ್ಟು ಎಕ್ಸೈಟ್ಮೆಂಟ್ ಹೊಳೆಯಲ್ಲಿ ನೋಡಲಿಕ್ಕೆ ಅಂತ ನಂಗೆ ಗೊತ್ತಾಗುದಿಲ್ಲ. ಹೋಗ್ತಾನೆ ಹೋಗ್ತಾನೆ ಅವ.
ಎಲ್ಲ ಕಲ್ಲು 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 ಈ ಥರದ್ದು ವೈಟ್ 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 ಕಲ್ಲು ಬಂದಿದೆ. ಅಷ್ಟು ಡೀಟೇಲ್ಸ್ ಆಗಿ ಹೊಳೆ ತೋರಿಸಿದೆ, ಯಾಕಂದರೆ ನನ್ನ ನಾಲ್ಕು ಜನ ಅಕ್ಕನವ್ರು ಬ್ಲಾಗ್ ನೋಡ್ತಾರಲ್ಲ, ಅವರಿಗೆ ಎಕ್ಸ್ಪ್ಲೈನ್ ಮಾಡಿ ಆಗ್ತದೆ. ಅವರಿಗೆ ಪ್ರತಿಯೊಂದು ಕೂಡ ಗೊತ್ತುಂಟಲ್ಲ, ಎಲ್ಲಿ ಹೀಗೆ ಇತ್ತು, ಎಲ್ಲಿ ಹೀಗಿತ್ತು ಅಂತ. ಈಗ ಓ ಇಷ್ಟೆಲ್ಲ ಚೇಂಜಸ್ ಆಗಿದೆ ಅಂತ ಅವರಿಗೆ ಆಗ್ಬೋದು. ಹಾಗೆ ಮತ್ತೇನಂತ ಹೇಳಿದರೆ, ನಾನು ಈ ಥರ ಹೊಳೆ ಬದಲಾದದ್ದು ಮೊದಲ ಸರಿ ನೋಡಿದ್ದು. ಮೊನ್ನೆ ನೀರು ಬಂದಿತ್ತಲ್ಲ, ಮೊನ್ನೆದ್ರಲ್ಲಿ ಸಹ ಹೀಗೆ ಚೇಂಜ್ ಆಗಿರಲಿಲ್ಲ. ಇದು ಈ ಥರ ಚೇಂಜ್ ಆದ್ದು ಮೊದಲ ಸಲ. ಅಂದರೆ ನೀರು ಅದರ ಹರಿವನ್ನು ಬದಲಾಯಿಸಿದೆ. ಅಂದರೆ ಸ್ಟ್ರೈಟ್ ಹೋಗ್ತಿದ್ದದ್ದು ನೀರು ಕ್ರಾಸಾಗಿ ಬೆಂಡಾಗಿ ಎಲ್ಲಿಂದೆಲ್ಲ ಹೋಗ್ತಾ ಉಂಟು. ಅಂದರೆ ನೀರು ಹಾಗೆ ಎಲ್ಲಿ ನಾನು ಹರಿಬೇಕು, ಎಲ್ಲಿ ಅನ್ನಿಸ್ತದೆ ಅದು ಹರ್ಕೊಂಡು ಹೋಗ್ತದೆ. ನಾನು ಮೊದಲ ಸಲ ನೋಡಿದ್ದು. ಹಾಗೆ ನಿಮಗೆ ಸಹ ವ್ಲಾಗಲ್ಲಿ ಹೇಳುವ ಅಂತ ಅನಿಸಿತು. ಅಡಿಕೆ ಹೆಕ್ಕೆ ಆಯಿತು, ಮನೆಗೆ ಹೋಗಿ ದನಗಳನ್ನೊಮ್ಮೆ ಈಗ ಬದಲಿಸಬೇಕು.
ನಂದಿ ನಂದಿ ಶಂಭು ಇಬ್ಬರು ಹುಷಾರಾಗಿ ಈಗ ಒಂದು ಸಂಜೆದು ಚಹಾ ಕುಡ್ದಾದ್ಮೇಲೆ ಹೊರಗೆ ಬಂದಿದ್ದಾರೆ, ಇಲ್ಲಾಂದರೆ ಮನೆಯೊಳಗೆ ಇದ್ದರು. ಇದು ನೋಡಿ ಎಂತ ಕಚ್ಚಿದ್ದಿರ್ಬೋದು ನೀವು ಹೇಳಿ ಆಯಿತಾ, ಹಾವ ಎಂತಂದು ಗೊತ್ತಿಲ್ಲ. ನೋಡಿ ಇವನಿಗೆ ಕೆಂಪು ಹೇಗೆ ಆಗಿದೆ ಅಂತ, ಇಲ್ಲಾಂದರೆ ಸುದ್ದಿರಲಿಲ್ಲ. ನಂದಿಗೆ ನೋಡಿ ದೃಷ್ಟಿ ಒಟ್ಟಿಟ್ಟಾಗೆ ಆಗಿದೆ ಬಿಳಿ ನಂದಿ ಕುಮಾರನಿಗೆ. ಎಂತ ಅರಶಿನ ಹಚ್ಚಲಿಕ್ಕೂ ಬಿಡುವುದಿಲ್ಲ ಅವ. ಇವನಿಗೆ ಸಹ ಸೇಮ್ ಪೊಸಿಷನ್, ಸ್ವಲ್ಪ ಮೇಲೆ ನೋಡಿ ಇದು. ಪುಣ್ಯಕ್ಕೆ ಎಂತ ಆಗಲಿಲ್ಲ ಅವರಿಗೆ ಇಬ್ಬರಿಗೆ. ನನಗೆ ರಾತ್ರಿ ಎಲ್ಲ ಹೆದರಿಕೆನೇ ಹೆದರಿಕೆ. ಇವನು ಹೇಗೆ ಮಲಗಿದ್ದ ಅಂತ ಹೇಳಿದರೆ ನಿಧಾನ ಉಸಿರಾಡ್ತಾ ಇದ್ದ, ಭಯ ಆಗ್ತಿತ್ತು ಮಾತ್ರ ನನಗೆ. ಏನೋ ಪುಣ್ಯಕ್ಕೆ ಹುಷಾರಾಗಿದ್ದಾರೆ ಇಬ್ಬರು. ಬೈಯೋದೇ ಬೈಯೋದು ನನಗೆ ಇಬ್ಬರೂ, ಮುಟ್ಟಬೇಡ ನೋವಾಗ್ತದೆ ಅಂತ. ಈಗ ಮಧ್ಯಾಹ್ನದ್ದು 3:30. ಈಗ ಅದು ಸಿಚುವೇಶನ್ ನೋಡಿ ಹೇಗೆ ಉಂಟು ಅಂತ. ನಿನ್ನೆ ಈ ಸಿಚುವೇಶನಲ್ಲಿ ಜೋರು ಮಳೆ ಬರ್ತಾಯಿತ್ತು, ಅಷ್ಟು ಜೋರು ಮಳೆ. ಹೇಗೆ ವೆದರ್ ಚೇಂಜ್ ಆಗ್ತದಲ್ಲ. ಇವತ್ತು ಒಳ್ಳೆ ಬಿಸಿಲು ಇತ್ತು, ಅಂದರೆ ಒಂದು 10 ಗಂಟೆ ತನಕ ಬಿಸಿಲು ಇರಲಿಲ್ಲ, ಆಮೇಲಿಂದ ಒಳ್ಳೆ ಬಿಸಿಲು. ತೊಂಡೆಕಾಯಿ ಬಳ್ಳಿ ಚಿಗುರಿದೆ. ಈ ಸಲ ಎಂತ ಅಪ್ಪ ಆರೈಕೆ ಅಂತ ಮಾಡಲಿಲ್ಲ, ಅಂದರೆ ಕಳೆದ ವರ್ಷದೇ ಬಳ್ಳಿ ಈಗ ಮತ್ತೆ ಚಿಗುರ್ತಾ ಉಂಟು. ಇದಕ್ಕಿನ್ನು ಕೆಳಗೆ ಗೊಬ್ಬರ ಇಟ್ಟರೆ ಆಯಿತು. ಹೂ ಕೂಡ ಹೋಗಿದೆ, ಮೂರ್ನಾಲ್ಕು ಹೂ ಹೋಗಿದೆ.
ಈ ಇಲ್ಲಿ ತೊಂಡೆಕಾಯಿ ಸಾಗ್ತಾ ಉಂಟು. ಕೊಯ್ರಿ ಕೊಯ್ರಿ, ಇಬ್ಬರು ಸೇರಿ ತೊಂಡೆಕಾಯಿ ಕೊಯ್ರಿ. ನೀನು ಕೊಯ್ದಿ ಅಂದಿ ಹೇಗೆ ಇಳಿತಿ ಹೇಗೆ?
ಹುಲ್ಲಾಯಿತು, ಹುಲ್ಲು ಮನೆಗೆ ಹಾಕಿ ಬಂದು ಈಗ ಅಪ್ಪ ಬಂದರು ಕರೀಲಿಕ್ಕೆ. ಅದು ಕೆಳಗೆ ನಮ್ಮ ತೋಟದ ಬೇಲಿ ಹೋಗಿದೆ ಅಂತೆ, ಹೋಗಿದೆ ಅಂದರೆ ಕಂಬ ಎಂಥದ್ದು ಹೋಗಿದೆ, ಅದಕ್ಕೆ ಎಲ್ಲ ನನ್ನನ್ನೇ ಕರ್ಕೊಂಡು ಹೋಗೋದು. ನನಗೆ ಹುಲ್ಲು ಹಾಕಿ ಒಂದು ಸ್ವಲ್ಪ ಕೂತ್ಕೊಳ್ಳುವಷ್ಟು ಸಹ ರೆಸ್ಟ್ ಇಲ್ಲ. ಸೀದಾ ಪುನಃ ಅವರೊಟ್ಟಿಗೆ ಬಂದೆ. ಅದು ಸರಿ ಮಾಡಲಿಲ್ಲ ಅಂದರೆ ರಾತ್ರಿ ಯಾರಾದರೂ ಪ್ರಾಣಿಗಳು ಬಂದರೆ ಅಂತ ಹೇಳಿ ಅವರಿಗೊಂದು ಚಿಂತೆ, ಅದಕ್ಕೆ ಸೀದಾ ಅವರೊಟ್ಟಿಗೆ ಬಂದೆ. ಈಗ ಅದೊಂದು ಕಂಬ ಸರಿ ಮಾಡಿ ಹೋಗಬೇಕು. ಕೆಳಗೆಲ್ಲ ಆಗ ಬೆಳಿಗ್ಗೆ ಅಡಿಕೆಗಳಿಗೆ ಬರುವಾಗ ಜಾರ್ ಇದೆಲ್ಲ ನೋಡಿ ಕಂಬ ಹೀಗೆ ಎಲ್ಲ ಟಚ್ ಮಾಡಿ ಇಡಬೇಕಾಗ್ತದೆ, ಯಾಕಂದರೆ ಫುಲ್ ಇಲ್ಲಿ ನೀರು ಹರಿದು ಹೋಗ್ತದೆ ಮತ್ತು ತುಂಬ ಮೆತ್ತಗೆ ಜಾಗ. ಹಾಗೆ ಕಟ್ಟಿಂಬ್ಲೇರು ಮತ್ತು ಇದೆಲ್ಲ ಸರಿಗೆಲ್ಲ ನಾನು ಎತ್ಕೊಂಡು ಬರಬೇಕು. ಆಯ್ತಂತೆ, ಇನ್ನು ಹೋಗೋದು ಪುಣ್ಯಕ್ಕೆ. ಅಯ್ಯೋ, ಅರ್ಧ ಗಂಟೆ ಒದ್ದಾಡಿದ್ವಿ, ಕಂಬ ಬಿದ್ದಿತ್ತು, ಇದನ್ನು ಸರಿ ಮಾಡಲಿಕ್ಕೆ. ಇದು ನಮ್ಮ ತೋಟದ ಎಂಡ್ ಆಯಿತಾ. ಹಾಗೆ ಇಲ್ಲಿಗೆ ನೀರು ಅಟ್ಯಾಕ್ ಆಗೋದೆಲ್ಲ ಜಾಸ್ತಿ.
ಓ ತೆಯ್ಯ ಕಸ ಓ ತೆಯ್ಯ.